ಸೊ ಈಗ ಒಂದು ಪ್ರತಿ ಬೈಟ್ಗೂ ಕಾಳು ಸಿಕ್ಲಿಲ್ಲ ಅಂದ್ರೂ ಆ ಮಸಾಲೆ ನಾನಿದ್ದೀನಲ್ಲ ಅದ್ಯಾಕೆ ಅದ್ಯಾಕೆ ಅನ್ನೋ ಥರ.
ಹೌದು, ಹಾಂ ನೋಡಿ ಆಯಿಲ್ ಬಿಡೋಕೆ ಸ್ಟಾರ್ಟ್ ಆಗಿದೆ. ಮೇಲಿದೆ ಆಯಿಲೇ ಟೇಸ್ಟ್. ಬತೂರ ಅಂದರೆ ಈಗ ಉಬ್ಬೇಕು, ಇದೇ ಬತೂರ. ಅವನು ತಿನ್ಬಿಟ್ಟು, ಗಂಡ ತಿನ್ಬಿಟ್ಟು ಹೆಂಡ್ತಿಗೆ ಅವತ್ತೇ ಸಾಕು ನೆಕ್ಲೆಸ್ಸು ಪಕ್ಕ ಫಿಕ್ಸು ತಿನ್.
ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಕುಕಿಂಗ್ ರೆಸಿಪಿ ವ್ಲಾಗ್ ಎಲ್ರಿಗೂ ಸ್ವಾಗತ ಹೇಳ್ತಾ, ಸೊ ಮತ್ತೆ ಹೊಸ ವ್ಲಾಗ್ ಹೊಸ ರೆಸಿಪಿ ಜೊತೆ ವಾಪಸ್ ಬಂದಿದ್ದೀವಿ. ನನ್ನ ಜೊತೆ ಶ್ರೀ ಹೋಟೆಲ್ ಓನರ್ ಆದ ಪ್ರಭು ಅವರಿದ್ದಾರೆ. ನಮಸ್ಕಾರ ಪ್ರಭು ಅವರೇ.
ನಮಸ್ಕಾರ ಸರ್.
ಪ್ರಭು ಅವರೇ, ಲಾಸ್ಟ್ ವಾರ ಒಂದು ವಾಂಗಿಬಾತ್ ರೆಸಿಪಿನ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಟ್ಟಿದ್ರಿ.
ಹೌದು.
ಸೊ ಇವತ್ತು ಯಾವ ಒಂದು ಸ್ಪೆಷಲ್ ರೆಸಿಪಿನ ನಮ್ಮ ವ್ಯೂವರ್ಸ್ಗೋಸ್ಕರ ತಗೊಬಂದಿದ್ದೀರಾ?
ಸಾಮಾನ್ಯವಾಗಿ ಫಂಕ್ಷನ್ ಮದುವೆಗಳಲ್ಲಿ ನೋಡಿರ್ತೀರಾ ಚನ್ನಾ ಬತುರ, ಅದನ್ನ ಹೇಳ್ಕೊಡೋಣ ಅನ್ಕೊಂಡಿದ್ದೀನಿ.
ಓಕೆ,
ಯಾಕೆ ಪೂರಿ ಸ್ಮೂತಾಗಿ ಬರುತ್ತೆ, ಮದುವೆ ಮನೇಲಿ ಟೇಸ್ಟ್ ಇರುತ್ತೆ, ಅದಕ್ಕೆ ಬತೂರ ಚೆನ್ನ ಎರಡು ಕಾಂಬಿನೇಷನ್ ಇರ್ತಲ್ಲ, ಆ ಪದಾರ್ಥನ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ.
combination. ಓಕೆ
ಅದನ್ನ ಹೇಗೆ ಮಾಡಬೇಕು, ಸಿಂಪಲ್ ಆಗಿ ಯಾವ ಥರ ಮಾಡಬೇಕು, ಅದನ್ನ ಯಾವ ಥರ ಮಾಡಿದ್ರೆ ಸ್ಮೂತಾಗಿ ಬರುತ್ತೆ, ಪ್ರತಿಯೊಂದು ಕಾನ್ಸೆಪ್ಟ್ ಸಮೇತ ಹೇಳ್ಕೊಡ್ತೀನಿ.
okay
ಬನ್ನಿ ಸರ್.
ಓಕೆ. ಸೊ ಹೆಸರು ಕೇಳ್ತಿದ್ದಂಗೆ ಒಂದು ಕ್ಯೂರಿಯಾಸಿಟಿ, ಚನ್ನಾ ಬತುರ ಅಂತ.
ಹಾಂ
ಸೊ ಹಂಗಾರೆ ತಡ ಮಾಡೋದ್ ಬೇಡ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ರೆ ಪ್ರಭು ಅವ್ರನ್ನೇ ಕೇಳ್ತಾ ವಿಡಿಯೋ ಶುರು ಮಾಡೋಣ. ಸೊ ಪ್ರಭು ಅವರೇ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ರೆ ನಮ್ಮ ವ್ಯೂವರ್ಸ್ ಹೇಳ್ಕೊಡಿ.
ಹಾಂ ಬನ್ನಿ ಸರ್, ಎಲ್ಲ ಹೇಳ್ಕೊಡ್ತೀನಿ, ಸಿಂಪಲ್ ಆಗಿ ಹೇಳ್ಕೊಡ್ತೀನಿ.
ಬನ್ನಿ ಹಂಗಾರೆ ವಿಡಿಯೋ ಶುರು ಮಾಡೋಣ.
ಮೊದಲಿಗೆ ಚನ್ನಾ ಬತುರ ಮಾಡೋಕ್ಕೆ ಐಟಮ್ಗಳು ಏನೇನು ಬೇಕು ಅಂತ ಹೇಳ್ಕೊಡ್ತೀನಿ ಸರ್.
Okay
ಬನ್ನಿ. ಇದು ಹಿಟ್ಟು, ಚಿರೋಟಿ ರವೆ, ಮೈದಾ. ಮೈದಾ 1 kg ಆದರೆ ಚಿರೋಟಿ ರವೆ ಅರ್ಧ kg ಇರಬೇಕು. ಈಗ ನಾನು 1 kg ಮೈದಾ ತೊಗೊಂಡಿದ್ದೀನಿ, ಅರ್ಧ kg ಚಿರೋಟಿ ತೊಗೊಂಡಿದ್ದೀನಿ.
okay
1:2. ಅದಕ್ಕೆ ಕಲ್ಸ್ಕೊಳ್ಳೋಕ್ಕೆ ಸಕ್ಕರೆ, ಉಪ್ಪು, ಇದು ಶೈನಿಂಗ್ ಬರೋಕ್ಕೆ ಕೆಂಪು ಬರುತ್ತಲ್ಲ ಅದಕ್ಕೆ ಇಷ್ಟೇ ಇದು ಕಲ್ಸ್ಕೊಳ್ಳೋ ಐಟಮು.
ಓಕೆ ಓಕೆ
ಇದಕ್ಕೆ ಮೊಸರು ಆ್ಯಡ್ ಮಾಡ್ಕೊತೀನಿ, ನಂದಿನಿ ಮೊಸರು ಅರ್ಧ ಲೀಟ್ರು.
okay. ಮೊಸರು. ಓಕೆ
ಇದು ಒಂದು ಪಾರ್ಟ್ ಆದರೆ ಇನ್ನೊಂದು ಪಾರ್ಟು ಅದಕ್ಕೆ ಗ್ರೇವಿ, ಚನ್ನ ಮಸಾಲ, ಚೆನ್ನೆ ಬರುತ್ತಲ್ಲ, ಕಾಬೂಲ್ಕ ಚೆನ್ನೆ, ಅದರದ್ದು ಮಸಾಲ.
ಓಕೆ ಓಕೆ. ಹೌದು. ಓಕೆ
ಬನ್ನಿ, ಬೇಬಿ ಗೋಡಂಬಿ, ಆಮೇಲೆ ಚೆನ್ನ ಮಸಾಲದ ಪೌಡ್ರು ಬರುತ್ತೆ, ಯಾವ್ದಾರ ತಗೊಳ್ಳಿ, ಯಾವ್ದಾರ ಬ್ರ್ಯಾಂಡ್ ಸಿಗುತ್ತೆ.
ಓಕೆ. ಇದು ನೀವೇ ಮಾಡ್ಕೊಂಡಿರೋದ ಹೆಂಗೆ ಮಸಾಲ?
ಇದು ನಾನೇ ಮಾಡ್ಕೊಂಡಿದ್ದೀನಿ ಪೌಡ್ರು.
ಓಕೆ, ಮಸಾಲ ನಿಮ್ಮ ಓನ್ ಪ್ರಿಪ್ರೇಷನ್.
ಹಾಂ, ಇದು ಒಗ್ಗರಣೆಗೆ ಇದು ಇದನ್ನೆಲ್ಲ ಹುರ್ಕೋಬೇಕಲ್ಲ, ಇದು ಲವಂಗ, ಜೀರಿಗೆ, ಏಲಕ್ಕಿ, ಚಕ್ಕೆ, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಮಾಮೂಲಿ, ತುಪ್ಪ, ಅರಿಶಿನ ಪುಡಿ, ಹಸಿಮೆಣಸಿಕಾಯಿ, ಈರುಳ್ಳಿ, ಟೊಮೊಟೊ.
ಹೌದು. Okay ಓಕೆ
ಈಗ ಚೆನ್ನಿನ ನಾನು ನೆನೆಸಿಟ್ಬಿಟ್ಟು ಅರ್ಧ kg ಸಿಂಪಲ್ ಆಗಿ ಇಲ್ಲಿ ಎಷ್ಟು ಬೇಕಷ್ಟು ತೊಗೊಂಡಿದ್ದೀನಿ, ನೀವು ಮನೆಗೂ ಅಳತೆಗೆ ಅಷ್ಟೇ ಮಾಡ್ಕೊಳ್ಳಿ.
ಓಕೆ okay
ಅರ್ಧ kgನ ಈಗ ನಾನು ನೆನೆಸಿಟ್ಬಿಟ್ಟು ಕುಕ್ಕರ್ಗೆ ಹಾಕಿದ್ದೀನಿ, ಕೂಗ್ಸಿ ಇಟ್ಟಿದ್ದೀನಿ.
ಓಕೆ
ಇದನ್ನೆಲ್ಲ ರುಬ್ಕೊಂಡು ಯಾವ ಥರ ಸಿಂಪಲಾಗಿ ಮಾಡಬೇಕು ಅನ್ನೋದನ್ನ ನಾನು ಈಗ ಹೇಳ್ಕೊಡ್ತೀನಿ.
ಓಕೆ
ಹಾಂ, ಈಗ ಇಷ್ಟು ಈಗ ಕಲ್ಸ್ಕೊಳ್ಳೋಣ ಬನ್ನಿ ಹಿಟ್ಟನ್ನ.
ಓಕೆ
ಈಗ ಚೆನ್ನೆ ಆಯ್ತಲ್ವ ಸರ್, ಅದಕ್ಕೆ ತರಕಾರಿ ಆಪ್ಷನಲ್ಲು, ಬರೀ ಚೆನ್ನದಲ್ಲೇ ಮಾಡ್ಬೋದು, ಈಡಾಗಲ್ಲ ಕೊಡೋಕ್ಕೆ.
okay. ಹಾಂ ಹಾಂ.
ತರಕಾರಿ ಹಾಕೊಂಡ್ರೆ ಸ್ವಲ್ಪ ಒದಗುತ್ತೆ.
ಓಕೆ,
ತರಕಾರಿ ಹಾಕಿದ್ದೀನಿ, ಕಟ್ ಮಾಡ್ಕೊಂಡಿರೋದು. ಯಾವ್ದಾರ ತರಕಾರಿ ಹಾಕೊಳ್ಳಿ, ಹಾಂ, ಆಲೂಗಡ್ಡೆ ಯಾವ್ದಾರ ಹಾಕೊಳ್ಳಿ.
ಇದು ಆಪ್ಷನಲ್ ಹಂಗಾರೆ.
ನಾನೀಗ ಕ್ಯಾರೆಟ್ ಬೀನ್ಸ್ ಇದು ಹಾಕೊಂಡಿದ್ದೀನಿ, ನಿಮ್ಮ ಇಷ್ಟ.
ಓಕೆ
ಬಟ್ ತರಕಾರಿ ಹಾಕೊಂಡ್ರೆ ಒದಗುತ್ತೆ. ಬರೀ ಚೆನ್ನಲ್ಲೇ ಮಾಡ್ತೀನಿ ಅಂದರೆ ಒದಗಲ್ಲ.
ಓಕೆ ಓಕೆ ಓಕೆ.
ಈಗ 100 ಜನ ತಿನ್ನೋದು 50 ಜನಕ್ಕೆ ಆಗೋಯ್ತದೆ.
ಹಾಂ ಹಾಂ.
ತರಕಾರಿ ಎಲ್ಲ ಹಾಕೊಂಡ್ರೆ 100-100 ಜನನೂ ಕೊಡ್ಬೋದು ಆ ಥರ.
ಓಕೆ.
ಓಕೆನಾ? ಬನ್ನಿ ಸರ್, ಈಗ ಯಾವ ಥರ ಕಲ್ಸ್ಕೊಳ್ಳೋದು ಹೇಳ್ಕೊಡ್ತೀನಿ. ಜನ ಏನು ಮಾಡ್ಬಿಡ್ತಾರೆ ಅಂದರೆ ಗೊತ್ತಲ್ಲ ಕಲ್ಸ್ಕೊಳ್ಳೋದು. ಅದ ಯಾವ ಥರ ಕಲ್ಸ್ಕೋಬೇಕು ಅಂದರೆ ಫಸ್ಟು ಚಿರೋಟಿ ರವೆನ ಹಾಕೋಬಿಡ್ಬೇಕು.
ಮೊದಲಿಗೆ ಸರ್ ಹೇಗೆ ಅಂದರೆ ಕಲ್ಸ್ಕೊಳ್ಳೋದಾಗ ಗೊತ್ತಾಗಲ್ಲ. ಸ್ವಲ್ಪ ಮನೇಲಿ ಮಾಡ್ತೀನಿ ಅಂದರೆ, ಈಗ ಮದುವೆ ಮನೇಲಿ ಯಾಕೆ ಟೇಸ್ಟ್ ಬರುತ್ತೆ, ಸ್ಮೂತಾಗಿ ಬರುತ್ತೆ ಅಂದರೆ ಅದು ಕಲ್ಸ್ಕೊಳ್ಳೋ ವಿಧಾನ ಬೇರೆ ಥರ ಇದೆ.
ಹಾಂ,
ಅದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಈಗ ಚಿರೋಟಿ ರವೆ ಹಾಕೊಂಡಿದ್ದೀನಿ. ಫಸ್ಟ್ ಚಿರೋಟಿ ರವೆ ಹಾಕೊಬಿಡ್ಬೇಕು ಬೌಲ್ಗೆ ಕಲ್ಸ್ಕೊಳ್ಳೋಕ್ಕೆ.
ಓಕೆ
ಇದಕ್ಕೆ ಏನು ಮಾಡಬೇಕು, 1 ಸ್ಪೂನ್ ಉಪ್ಪು, ನಿಮ್ಗೆ ಎಷ್ಟು ರುಚಿಗೆ ತಕ್ಕಂತೆ.
ಓಕೆ.
ಆಮೇಲೆ ಸಕ್ಕರೆ,
ಸೊ ಸಕ್ಕರೆ ಶೈನಿಂಗ್ ಬರೋಕೆ ಅಂತ ಹೇಳಿದ್ರೆ ನೀವು.
ಸಕ್ಕರೆ ಹಾಂ ಶೈನಿಂಗ್ ಬರೋಕ್ಕೆ ಸಕ್ಕರೆ, ಕೆಂಪು ಬರುತ್ತಲ್ಲ ಕಲರು, ಸಕ್ಕರೆನೇ ಕಾರಣ.
ಓಕೆ, ಹಾಂ ಹಾಂ ಹಾಂ.
ಇದ್ರ ಜೊತೆ ಏನು ಮಾಡಬೇಕು, ಕಲ್ಸ್ಕೋಬೇಕಾದ್ರೆ ಫಸ್ಟು ಮೊಸರು ಹಾಕೊಬಿಡ್ಬೇಕು. ಫಸ್ಟು ಚಿರೋಟಿ ರವೆನ ಬೀಟ್ ಮಾಡ್ಕೊಬಿಡ್ಬೇಕು.
ಓಕೆ
ಯಾವ ಥರ ಅಂದರೆ ಫುಲ್ ನೀರಾದಂಗೆ ಬೀಟ್ ಮಾಡ್ಕೊಬಿಡ್ಬೇಕು.
ಓಕೆ
ಆಮೇಲೆ ಮೈದಾ ಹಿಟ್ಟು ಹಾಕೋಬೇಕು. ಈ ಥರ ವಿಧಾನದಲ್ಲಿ ನಾವು ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ ಈಗ, ಒಂದು ಕಪ್ಪು ಅರ್ಧ ಲೀಟ್ರು.
ಓಕೆ
ಇದನ್ನು ಈ ಥರ ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡಿಕೊಂಡು ಸ್ವಲ್ಪ ನೀರಿನ ಅದಕ್ಕೆ ತರಬೇಕು. ಇದನ್ನು
ಓಕೆ
ಬೀಟ್ ಮಾಡಿದ್ದೀನಲ್ವ, ಈರುಳ್ಳಿ ಈ ಥರ ಬರಬೇಕು.
ಓಕೆ
ರವೆ ಈ ಥರ ಲೂಸ್ ಲೂಸ್ ಆಗಿ ನೀಟಾಗಿ ಇರಬೇಕು. ಈಗ ಇದಕ್ಕೆ ಏನು ಮಾಡಬೇಕು, ಮೈದಾ ಹಿಟ್ಟನ್ನ ಆ್ಯಡ್ ಮಾಡಬೇಕು.
ಸರಿ. ಓಕೆ, ಸೊ ಈ ಟೈಮಲ್ಲಿ ಕೊನೆಗೆ.
ಹಾಂ ಹಾಂ ಇದಕ್ಕೆ ನೀರು ಹಾಕೊಳ್ಳಂಗಿಲ್ಲ, ಇದರಲ್ಲೇ ಕಲ್ಸ್ಕೋಬೇಕು.
ಓಕೆ, ಹಾಂ,
ಮೈದಾ ಹಿಟ್ಟು ಹಾಕಿದ್ಮೇಲೆ ಒಂಚೂರು ಆಯಿಲ್ ಹಾಕೊಬಿಡ್ಬೇಕು.
ಓಕೆ.
ಈಗ ಇದನ್ನು ಕಲ್ಸ್ಕೋಬೇಕು.
ಸೊ ಇವಾಗ ಕಲಿಸ್ಕೊಳ್ಳೋದು. ಸೊ ಇದೇ ಒಂದು ಟಾಸ್ಕ್ ಹಂಗಾರೆ. ಒಂದು ಕಡೆ ಮಸಾಲ ರೆಡಿ ಮಾಡೋದು ಒಂದು ಟಾಸ್ಕ್ ಆದರೆ, ಇದೊಂದು ಟಾಸ್ಕು.
ಹಾಂ ಹಾಂ ಇದು ಒಂದು ಕಲ್ಸ್ಕೊಳ್ಳೋದು ವಿಧಾನ ಒಂದು ಇರಬೇಕಲ್ಲಪ್ಪ.
ಹೌದು.
ಜನ ಏನು ಮಾಡ್ಬಿಡ್ತಾರೆ ಅಂದರೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಚಿರೋಟಿ ರವೆ ಮೈದಾನ ಕಲ್ಸ್ಕೊಬಿಡ್ತಾರೆ.
ಓಕೆ,
ಆ ಥರ ಕಲ್ಸ್ಕೊಂಡು ಸರಿಯಾಗಿ ಮಿಕ್ಸಿಂಗ್ ಆಗಲ್ಲ.
ಹಾಂ ಹಾಂ ಹಾಂ.
ಈ ಥರ ಮಾಡಿ ಕಲ್ಸ್ಕೋಬೇಕು. ಚನ್ನಾ ಬತುರ ಹಿಟ್ಟು ರೆಡಿಯಾಗಿದೆ. ಬತುರ ಹಿಟ್ಟು ಈ ಥರ ಈ ಅದಕ್ಕೆ ಬಂದಿದೆ. ಇದನ್ನು ಒಂದು 5 ನಿಮಿಷ ಉನಿ ಹಾಕ್ಬಿಟ್ಬಿಟ್ಟು ನಾವು ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಣ.
ಓಕೆ,
ಅಷ್ಟರಲ್ಲಿ ಅದು ಯಾವ ಥರ ಹುರ್ಕೊಂಡು ಮಸಾಲೆ ರುಬ್ಕೋಬೇಕು ಅನ್ನೋದು ನಾನು ಈಗ ಹೇಳ್ಕೊಡ್ತೀನಿ. ನೋಡಿ, ಈ ಹದ ಇದೆ. ಹಾಂ, ಮುಟ್ಟಿದ್ರೆ ಹೆಂಗೆ ಟುಸ್ ಅಂತ ಹೊಟ್ಟೋಗ್ಬಿಡ್ಬೇಕು.
ಸೊ ಒಂದು ಲೆವೆಲ್ ಆಫ್ ಟಾಸ್ಕು ಮುಗ್ದಿದೆ.
ಹಳ್ಳಿ ಬತ್ತಿ ಬಂದಂಗೆ ಬಂದಿದೆ ಅಲ್ವಾ?
ಹೌದು.
ನೋಡಿ, ಹಳ್ಳೆ ಬತ್ತಿ ಮುಟ್ರೆ ಹಿಂಗಿರಲ್ವಾ, ಹಿಂಗೆ ಕಲ್ಸಿದೀವಲ್ಲ, ಮುಗೀತಿದ್ವು.
ಸೊ ಹೌದು. ಸೊ ಇವಾಗ
ಸ್ವಲ್ಪ ಒಂದು 5-10 ನಿಮಿಷ ಸ್ವಲ್ಪ ಉನಿಬೇಕು.
ಓಕೆ, ಈಗ ಅಲ್ಲಿವರೆಗೆ ನೆಕ್ಸ್ಟ್ ಟಾಸ್ಕು.
ಹಾಂ, ಇದು ನೆನೆ ಅಷ್ಟರಲ್ಲಿ ನಾವು ಚೆನ್ನೆ ಮಸಾಲಾಗೆ ರೆಡಿ ಮಾಡ್ಕೊಳ್ಳೋಣ.
ಓಕೆ,
2 ಟೇಬಲ್ ಸ್ಪೂನ್ ಎಣ್ಣೆನ ಬಾಣಲಿಗೆ ಹಾಕೊಂಡಿದ್ದೀನಿ. ಅದಕ್ಕೆ ಮಸಾಲ ಪದಾರ್ಥಗಳು ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ ಇದನ್ನ ಹಾಕೊಂಡು ಸ್ವಲ್ಪ ಹುರ್ಕೋಬೇಕು. ಇದ್ರ ಜೊತೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಫ್ರೈ ಮಾಡ್ಕೋಬೇಕು. ನೋಡಿ, ಆಗಲೇ ಸ್ಮೆಲ್ಲು, ಸ್ಮೆಲ್ ಹೆಂಗೆ ಬರ್ತಾ ಇದೆ ನೋಡಿ ಅಲ್ವಾ?
ಹಾಂ, ಈರುಳ್ಳಿ ಬಿದ್ದಾಗಲೇ ಸ್ಮೆಲ್ಲು. ಹೌದು,
ಇದ್ರ ಜೊತೆನೆ ಬೆಳ್ಳುಳ್ಳಿ, ಶುಂಠಿ,
ಇದು ಬಿದ್ಬಿಟ್ರೆ ಇನ್ನೂ ಅಡಿಷ್ನಲ್ ಟೇಸ್ಟ್ ಈಗ.
ನೋಡಿ ಸ್ಮೆಲ್ಲು. ಇದು ಚೆನ್ನಾಗಿ ಕೂಗ್ತಾ ಇದೆ ಕಾಳು.
ಹೌದು,
ಒಂದೊಂದು 4-5 6 ಪೀಸು ಡಬ್ಬಿ ಬೇಡಿಗೆ.
ಡಬ್ಬಿ ಬ್ಯಾಡಗಿ.
ಹಾಂ, ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ.
ನೋಡಿ ಸ್ಮೆಲ್ ಹೆಂಗೆ ಬರ್ತಾ ಇದೆ ಆಗಲೇ.
ಹೌದು.
ಇದೇ ಮಸಾಲಾನೇ, ಅದಕ್ಕೆ ಕಾಂಬಿನೇಷನು. ಇದನ್ನು ಹುರಿದ್ಬಿಟ್ಟು ರುಬ್ಕೊಬಿಡೋದು.
ಓಕೆ
ಚನ್ನ ಬತುರಾಗೆ ಗ್ರೇವಿಗೆ ಇದೇ ಮರ್ಮ. ಈ ಮಸಾಲೆ ಹುರ್ಕೊಂಡೇ ಮಾಡೋದು ಎಲ್ಲ ಕಡೆ, ಮದುವೆ ಮನೆಯಲ್ಲಾಗಲಿ ಫಂಕ್ಷನ್ಗಳಲ್ಲಾಗಲಿ. ಇದಕ್ಕೆ ಒಂಚೂರು ತುಪ್ಪ ಆ್ಯಡ್ ಮಾಡಿರ್ತಾರಲ್ಲ, ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಪೂರಿ ಜೊತೆ ಹಚ್ಕೊಂಡು ತಿನ್ನೋಕ್ಕೆ.
okay okay
ಬೇಬಿ ಗೋಡಂಬಿ ಹಾಕ್ತಾ ಇದ್ದೀನಿ, ಗೋಡಂಬಿ ಪುಡಿ. ಗ್ರೇವಿಗಳಿಗೆ ಏನಪ್ಪ ಚೆನ್ನಾಗಿ ಟೇಸ್ಟ್ ಬರೋಕ್ಕೆ ಕಾರಣ ಗೋಡಂಬಿ ಹಾಕ್ತೀವಲ್ಲ, ಅದರ thickness ಗಟ್ಟಿಯಾಗುತ್ತೆ ರುಬ್ಬುವಾಗ, ಅದರದ್ದು ಫ್ಲೇವರು ಬಿಡುತ್ತಲ್ಲ, ಅದು ಟೇಸ್ಟು.
okay ಓಕೆ
1 ಟೇಬಲ್ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ, ಆ್ಯಂಟಿಬಯೋಟಿಕ್ಕು <laughs> ಎಲ್ಲದಕ್ಕೂ.
<laughs>
ಆಮೇಲೆ ಒಂಚೂರು ಪೌಡ್ರು, ಚೆನ್ನೆ ಮಸಾಲ ಪೌಡ್ರು
okay. So ಇದು ನೀವೇ ಮಾಡ್ಕೊಂಡಿರೋದು ಅಂತ ಹೇಳಿದ್ರಿ.
ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ.
Okay
red chilli powder, Byadgi powder ಸಿಗುತ್ತೆ, ನಾನೇ ಆಡಿಸ್ಕೊಂಡಿದ್ದೀನಿ. ಡಬ್ಬಿ ಬೇಡಿಗೆ ಅಂತೀವಲ್ಲ, ಅದರದ್ದು ಪುಡಿ.
okay
ಸ್ವಲ್ಪ ಖಾರ ಮತ್ತು ಥಿಕ್ನೆಸ್ಸು ಮತ್ತು ಕಲರು ಎರಡೂ ಚೆನ್ನಾಗಿ ಕೊಡುತ್ತೆ. ಇಷ್ಟು ಹುರ್ಕೊಂಡಿದ್ದೀವಿ. ಈಗ ಮಸಾಲಾನ ಹುರ್ಕೊಂಡಿದ್ದೀನಿ, ಹುರಿದಾಗಿದೆ. ಇದನ್ನ ಒಂಚೂರು ಆರಿಸ್ಬಿಟ್ಟು ರುಬ್ಕೊಬಿಡ್ಬೇಕು.
ಓಕೆ
ಅದು ಯಾವ ಥರ ರುಬ್ಬಬೇಕು ಅಂದರೆ ಪೇಸ್ಟ್ ಆಗಬೇಕು ಫುಲ್ಲು. ಮುಟ್ಟಿದ್ರೆ ಒಂಥರ ಕಾಣಬೇಕು, ಶೈನಿಂಗ್ ಕಾಣುತ್ತೆ, ಅದಕ್ಕೆ ಎಣ್ಣೆ ಎಲ್ಲ ಬಿಟ್ಟಿರುತ್ತೆ.
ಓಕೆ
ತೋರಿಸ್ತೀನಿ ಬನ್ನಿ. ಈಗ ಇದಾಗ ಸ್ವಲ್ಪ ಆರಲಿ.
ಓಕೆ
ಕಾಳು ಬೆಂದಿದೆ, ರುಬ್ಬುವಾಗ ಒಂದಷ್ಟು ಕಾಳನ್ನ ಹಾಕೊಬಿಡ್ಬೇಕು ಅದ್ರ ಜೊತೆ. ಅದರದ್ದು ಫ್ಲೇವರ್ ಬರಬೇಕಲ್ಲ, ಥಿಕ್ನೆಸ್ ಬರುತ್ತೆ ನೀಟಾಗಿ ರುಬ್ಬೇಕಾರೆ.
ಓಕೆ. ಅದೇನು ಒಂದು ಗೊತ್ತಾಗತ್ತೆ. ಹೌದು. ಸೊ ಒಂದು ಸ್ವಲ್ಪ ಓಕೆ,
ಚೆನ್ನೆದು ಕಾಳು ಬೇಯಿಸಿರೋದನ್ನ ಹಾಕೊಡ್ಬೇಕು ರುಬ್ಬಕ್ಕೆ.
ಒಂದು ಸ್ವಲ್ಪ ಹಾಕೋಬೇಕು.
ಇದೇ ಇದರ ಮರ್ಮ, ಇನ್ನೇನು ಇಲ್ಲ.
Okay
ಮದುವೆ ಮನೇಲಿ ಯಾವ ಥರ ಟೇಸ್ಟ್ ಬರುತ್ತೆ ಅಂತ ಅದೇ ಥರ ಟೇಸ್ಟ್ ಬರುತ್ತೆ. ಮನೇಲೂ ಮಾಡ್ಕೊಂಡು ತಿನ್ಬೋದು, ತಲೆವಿಲ್ಲ ಹೆಂಡ್ತಿಗೆ. ಗಂಡ ಏನಾದರೂ ಮಾಡೇ ಸ್ಪೆಷಲಾಗಿ ಅಂತಾನೆ, ಆಗ ತಟ್ಟಂತ ಹಿಂಗೆ ಕಲ್ಸ್ಕೊಂಡು ಹಿಂಗೆ ಮಾಡ್ಬಿಡ್ಬೇಕು. ಒಂದು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಅಡುಗೆ ಮಾತ್ರ ಟೇಸ್ಟ್ ಬರುತ್ತೆ. ಅವನು ತಿನ್ಬಿಟ್ಟು, ಗಂಡ ತಿನ್ಬಿಟ್ಟು ಹೆಂಡ್ತಿಗೆ ಅವತ್ತೇ ಸಾಕು ನೆಕ್ಲೆಸ್ಸು ಪಕ್ಕ ಫಿಕ್ಸು ತಿನ್ಬಿಟ್ಟು ಆಹಾ ಹಾ ಹಾ ಏನೇ ಮಾಡಿದೆ ನಡಿಯೇ ಶಾಪಿಂಗ್ ಹೋಗವ ಅನ್ನೋದು ಖುಷಿಯಾಗಿ, ಆ ಥರ ಇರುತ್ತೆ ಫೀಲು.
okay <laughs> okay
ಇದ್ದೀನಿ ಈಗ ರುಬ್ಬಾಗಿದೆ, ಇದನ್ನು ಮಸಾಲೆ ಎಲ್ಲ ರುಬ್ಬಾಗಿದೆ. ಈಗ ತರಕಾರಿಗಳನ್ನ ಹುರ್ಕೊಂಡು ಯಾವ ಥರ ಹಾಕೋಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ಈಗ ನೋಡಿ.
ಓಕೆ.
ಮಾಮೂಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ನೆಕ್ಸ್ಟು ಈರುಳ್ಳಿ.
So ಇವಾಗ ಗ್ರೇವಿ ಪ್ರಾಸೆಸ್ ಶುರು ಮಾಡಿದ್ದೀವಿ.
ಗ್ರೇವಿ ಮಾಡೋಕೆ ರೆಡಿ ಮಾಡಿದ್ದೀನಿ. ಇದು ಫ್ರೈ ಆಗ್ತಿದ್ದಂಗೆ ಬೇಯಿಸಿರೋ ತರಕಾರಿನ ಹಾಕೋತಾ ಇದ್ದೀನಿ. ಏನಕ್ಕೆ ಬೇಯಿಸ್ಕೊಂಡು ಹಾಕೊಂಡೆ ಅಪ್ಪ ಅಂದರೆ, ಇದ್ರ ಜೊತೆ ಎಣ್ಣೆ ಒಳಗೆ ಫ್ರೈ ಆಗಬೇಕು ಮಸಾಲ. ಈಗ ನಾನು ಹಾಕ್ಬಿಟ್ರೆ ನೀರು ಹಾಕೊಂಡು ಬೇಯಿಸ್ಬೇಕಾಗತ್ತೆ, ಅದಕ್ಕೆ ನೀರನ್ನ ತೆಗೆದ್ಬಿಟ್ಟು ಬೇಯಿಸ್ಬಿಟ್ಟು ಹಾಕೊಂಡಿದ್ದೀನಿ.
ಓಕೆ ಓಕೆ.
ತರಕಾರಿ ಈಗ ಬೆಂದಿದೆ ನೋಡಿ, ಶೈನಿಂಗ್ ಹೆಂಗೆ ಬರ್ತಾ ಇದೆ.
ಹೌದು.
ಈಗ ಅದನ್ನು ಎಣ್ಣೆ ಜೊತೆ ಫ್ರೈ ಆಗುತ್ತೆ, ಮಸಾಲೆ ಎಣ್ಣೆ ಜೊತೆ ಯಾವಾಗಲೂ ಫ್ರೈ ಆಗಬೇಕು, ಚೆನ್ನಾಗಿ ರೋಸ್ಟ್ ಆಗೋವರೆಗೂ, ಹಸಿ ವಾಸನೆ ಆಗೋವರೆಗೂ. ಈಗ ನೋಡಿ ಇದಾಗಿದೆ ಅಲ್ವಾ, ಒಂಚೂರು ಟೊಮೊಟೊ ಹಾಕೋತಾ ಇದ್ದೀನಿ.
ಇದಾದ ತಕ್ಷಣ ಮಸಾಲೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ ಎಣ್ಣೆ ಜೊತೆ ಫ್ರೈ ಮಾಡ್ಕೊಳಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಎಣ್ಣೆ ಬಿಡೋವರೆಗೂ ಹುರಿಬೇಕು. ತುಪ್ಪ ಆ್ಯಡ್ ಮಾಡ್ತಾ ಇದ್ದೀವಿ. ತುಪ್ಪ ಹಾಕೊಂಡಿದ್ದೀನಿ. ಬಟರ್ ಹಾಕೋದು ಇನ್ನೂ ಟೇಸ್ಟ್ ಬರುತ್ತೆ, ಬಟರ್ ಹಾಕೋಬೋದು, ಬೆಣ್ಣೆ.
Okay
ನೋಡಿ, ಈ ಥರ ಆಯಿಲ್ ಬಿಡ್ತು ಅಂದರೆ ಮಸಾಲೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ.
okay
ಯಾವಾಗಲೂ ತಿಳ್ಕೊಂಬಿಡಿ, ಬೇಯಿಸುವಾಗ ಹುರಿಯುವಾಗ ಅದರ ಆಯಿಲು ಬಿಡಬೇಕು. ಅದ್ರ ಒಳಗಿರೋದು ಸತ್ವ ಬಿಡುತ್ತಲ್ಲ, ಬಿಟ್ಟು ಬೆಂದು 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 ಮೇಲ್ಗಡೆ ಆಯಿಲ್ ಬಿಡುತ್ತೆ.
okay.
ಆ ಆಯಿಲ್ ಬಂದಾಗ
ಅದು ಮಸಾಲ ರೆಡಿ ಆಗಿ.
ಇದದು ಸ್ವಾದ ಚೆನ್ನಾಗಿ ಬಂದಿದೆ ಅಂತ ಅರ್ಥ.
ಓಕೆ.
ಕಾಬೂಲ್ಗೆ ಚೆನ್ನೆನ ಹಾಕ್ತಾ ಇದ್ದೀನಿ. ಹಾಕೊಂಡೆ ಚೆನ್ನೆ.
ಸೊ ಇವಾಗ ಮೇನ್ ಪದಾರ್ಥಕ್ಕೆ ಏನು ಬೇಕಿತ್ತು ಆ ಪದಾರ್ಥ ಬಿತ್ತು ಇವಾಗ.
ಹಾಂ ನೋಡಿ ಹೆಂಗೆ ಬರ್ತಾ ಇದೆ ಗ್ರೇವಿ.
ಹೌದು.
ತಿನ್ನೋ ಇನ್ನೊಂಚೂರು ಹಾಕೋ, ಗೊಜ್ಜಲ್ಲೇ ಊಟ ಅನ್ನನೂ ಮಾಡ್ಕೊಳ್ಬೇಕು, ಸಾಂಬಾರೇ ಕೇಳಲ್ಲ. ಹಾಂ
ಸೊ ಆಲ್ಮೋಸ್ಟ್ ಪ್ರಭು ಅವರೇ, ಇದಕ್ಕೆ ಕಂಪೇರ್ ಮಾಡಿದ್ರೆ ಈ ಪೂರಿನೇ ಬೇರೆ, ಈ ಚನ್ನಾ ಬತೂರನೇ ಬೇರೆ ಅಲ್ವಾ?
ಹಾಂ ಹಾಂ ಚನ್ನ ಬಟೂರನೇ ಬೇರೆ, ಪೂರಿನೇ ಬೇರೆ.
ಓಕೆ.
ಪೂರಿ ಬರೀ ನಾರ್ಮಲ್ ಗೋಧಿ ಹಿಟ್ಟು ಮೈದಾ ಹಿಟ್ಟು ಯಾವ ಥರಲ್ಲಾದ್ರು ಮಾಡ್ಬೋದು.
ಹಾಂ.
ಇದಕ್ಕೆ ಏನಪ್ಪ ಅಡಿಷನಲ್ ಅಂದರೆ ಚಿರೋಟಿ ರವೆ ಆ್ಯಡ್ ಆಗುತ್ತೆ.
ಓಕೆ.
ಥಿಕ್ನೆಸ್ ಬರೋಕ್ಕೆ, ಸ್ಮೂತ್ ಬರೋಕ್ಕೆ ಚಿರೋಟಿ ರವೆ ಕಾರಣ ಆಗುತ್ತೆ.
ಹಾಂ ಹಾಂ.
ಹಾಂ, ಅದಕ್ಕೆ ಬತೂರ ಚನ್ನ ಬತೂರ ಹಾಕಿದ ತಕ್ಷಣ ಹಿಂಗೆ ಉಬ್ಬುತ್ತೆ. ಆಮೇಲೆ ನೀವು ಸಾಯಂಕಾಲದವರೆಗೂ ಇಡಿ, ಸ್ಮೂತ್ ಅದೇ ಸ್ಮೂತ್ ಇರುತ್ತೆ.
ಓಕೆ.
ಹಾಂ, ಸ್ವಲ್ಪ ಮಂದ ಇರುತ್ತೆ. ಯಾವುದೋ ಹಚ್ಕೊಂಡು ತಿನ್ನೋಕ್ಕೆ ಗ್ರೇವಿಗೆ ಭಾಳ ಚೆನ್ನಾಗಿರುತ್ತೆ.
ಸ್ಮೂತಾಗಿ ಸಾಫ್ಟ್ ಆಗಿರುತ್ತೆ.
ಹಾಂ
ಸೊ ಆಲ್ಮೋಸ್ಟ್ ನೀವು ಅವಾಗಿಂದ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒಂದು 3-4 ಸ್ಟೆಪ್ ಹಿಡಿಯುತ್ತದೆ ಇದು ಮಾಡೋಕ್ಕೆ.
ಹಾಂ, ಮಾಡೋಕ್ಕೆ ಏನಿಲ್ಲ, ಇದೊಂದು ರೆಡಿ ಆಗ್ಬಿಟ್ರೆ ಏನಪ್ಪ ಗ್ರೇವಿ ಒಂದು ರೆಡಿ ಆಗ್ಬಿಟ್ರೆ ಪೂರಿ ಏನು 5 ನಿಮಿಷ ಎಣ್ಣೆ ಕಾಯಿಸೋದು ಹಾಕ್ಬೋದು ಬತೂರ.
ಕಂಪ್ಲೀಟ್ ಒಂದ್ ಕಡೆ ಮಸಾಲ ರುಬ್ಕೊಳ್ಳೋದಾಗಿರ್ಬೋದು, ಪೂರಿ ಏನು 5 ನಿಮಿಷ, ಬತೂರಾನೇ ಮೇನ್.
ಹಾಂ,
ಸೊ ಈಗ ಅಲ್ಲಿ ಬತೂರ ಒಂದು ನೀಟಾಗಿ, ಸೊ ಆಲ್ಮೋಸ್ಟ್ ನೀವು ಅದನ್ನು ಆಗಲೇ ಕಲ್ಸಿ ಇಟ್ಕೊಂಡಿದ್ದೀರಿ.
ಇದು ಪೂರಿನೇ, ಬತೂರ ಅಂದ್ರೂ ಪೂರಿನೇ, ಬಟ್ ಆ್ಯಡ್ ಆಗಿರ್ತವೆ ಐಟಮ್ಗಳು ಅಷ್ಟೇ, ಇನ್ನೇನಿಲ್ಲ.
ಓಕೆ. ಎಕ್ಸ್ಟ್ರಾ ಅಡಿಷ್ನಲ್ ಐಟಮ್ಸ್ ಆ್ಯಡ್ ಮಾಡ್ಕೋತೀರಿ.
ಆಲ್ಮೋಸ್ಟ್ ಈಗ ಮದುವೆ ಮನೆಗಳಲ್ಲಿ ಫಂಕ್ಷನ್ಗಳಲ್ಲಿ ಪೂರಿ ಗಿರಿ ಮಾಡ್ಸಪ್ಪ, ಬತೂರ ಚೆನ್ನಾಗಿ ಬತೂರ ಮಾಡ್ಸು, ಚೆನ್ನಾಗಿರುತ್ತೆ.
ಹೌದು.
ಹೊರಗಡೆ ಎಷ್ಟು ಹೇಳಿ ಪ್ಲೇಟು ಎಷ್ಟಾಗಲ್ಲ, 90 ರೂಪಾಯಿ ತಗೋತಾರೆ. ಇಲ್ಲೇ ಇದೆ ಹೋಟ್ಲು.
ಓಕೆ.
ಅದೇ ಅಷ್ಟು ಕೆಲಸ ಇರುತ್ತೆ, ಅದ್ರ ತಕ್ಕಂತೆ ತಗೊಂತಾರೆ.
ಹೌದು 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 ಹೌದು
ಅವ್ರ ಬಾಡಿಗೆ, ಅವ್ರ ಖರ್ಚು ಎಲ್ಲ ಮಾಡ್ಬೇಕಲ್ಲ.
ಹೌದು ಹೌದು
ಹೋಟ್ಲು ಮಾಡೋರ್ ಖರ್ಚು ಹೋಟ್ಲು ಮಾಡೋರಿಗೆ ಗೊತ್ತು, ಅವರು ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅಷ್ಟೇ ತಗೊಂತಾರೆ.
ಹೌದು
ಬಟ್ ಸಿಂಪಲ್ ಆಗಿ ನಾನೇನು ಹೇಳಿದೆ, ಹೊರಗಡೆ ಈಗ ನಮ್ಮದು ನಡಿಬೇಕಲ್ಲ ಜೀವನ, ಹೋಟ್ಲು ಮಾಡೋರ್ದು ಮಾಡೋಕ್ಕಾಗಲ್ಲ, ಇವೆಲ್ಲ ಮಾಡ್ಕೊಂಡು ಮಾಡೋಕ್ಕಾಗುತ್ತಾ ಮನೇಲಿ?
ಹೌದು ಹೌದು ಹೌದು
ಹೊರಗಡೆ ತಿಂತಾರೆ. ಸೊ ತುಂಬ ಜನ ಇದ್ರು ಹೊರಗಡೆ ಹೋಟ್ಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ, ಮನೇಲಿ ಮಾಡ್ಕೊ, ಅದಕ್ಕೋಸ್ಕರ ಹೇಳ್ಕೊಡ್ತೀವಿ ಮನೇಲೂ ಸ್ವಲ್ಪ ಮಾಡಲಿ ಅಂತ ಅಷ್ಟೇ.
ಹೌದು, ಆರಾಮಾಗಿ. ಹೌದು.
ಏನು ಟೇಸ್ಟು ಏನು ಬರೋಕ್ಕೆ ಕಾರಣ ಅಂದರೆ ಇಷ್ಟೇ, ಇನ್ನೇನು ಮರ್ಮ ಇಲ್ಲ ಇದರದ್ದು.
ಇಷ್ಟೇ.
ಯಾವುದೇ ಗ್ರೇವಿಗಳಾಗಲಿ ಸ್ವಲ್ಪ ಗೋಡಂಬಿನ ಆ್ಯಡ್ ಮಾಡ್ಕೊತಾರೆ.
ಓಕೆ. ಸ್ವಲ್ಪ ಗಟ್ಟಿ.
ಇದೇ ಸೀಕ್ರೆಟ್, ಹೋಟ್ಲು ಸೀಕ್ರೆಟು, ಮದುವೆ ಸೀಕ್ರೆಟ್ ಇದೆ ಗೋಡಂಬಿ.
ಓಕೆ. ಸ್ವಲ್ಪ ಗಟ್ಟಿತನ ಬರಲಿ ಅಂತ.
ಹಾಂ, ಗಟ್ಟಿತನ ಬರಲಿ, ಅದರ ಟೇಸ್ಟು, ಗೋಡಂಬಿದು ಟೇಸ್ಟ್ ಬಿಡುತ್ತೆ, ಒಂದು ಆಯಿಲ್ ಬಿಡುತ್ತೆ ಗೋಡಂಬಿಯಿಂದ, ಆ ಆಯಿಲೇ ಟೇಸ್ಟು.
ಓಕೆ ಓಕೆ.
ಇನ್ನು ನೋಡಿ, ಆಯಿಲ್ ಬಿಡೋಕೆ ಸ್ಟಾರ್ಟ್ ಆಗಿದೆ. ಮೇಲಿದೆ ಆಯಿಲೇ ಟೇಸ್ಟು. ಗ್ರೇವಿ ಮೇಲೆ ಯಾವಾಗ ಅದ್ರದ್ದು ಆಯಿಲ್ ಬಿಡುತ್ತೆ, ಏನಪ್ಪ ಜನ ಏ ಎಣ್ಣೆ ಜಾಸ್ತಿ ಹಾಕಿ ಕುಡಿದ್ಯಾ ಹಂಗೆ ಹಿಂಗೆ ಅಂತಾರೆ. ಆ್ಯಕ್ಚುಲಿ ಎಣ್ಣೆ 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 ಮೇಲೆ ಬರಲ್ಲ, ಈ ಕಾಳುಗಳದು ಈ ಗೋಡಂಬಿ ಎಲ್ಲ ಹಾಕಿರ್ತೀವಲ್ಲ ಅದ್ರದ್ದು ಆಯಿಲು ಬಿಡುತ್ತೆ.
ಅದರಲ್ಲಿರೋ ಅಂಶ. ಓಕೆ,
ಅದ್ರ ಆಯಿಲ್ ಮಸಾಲ ಬಿಟ್ಟಾಗಲೇ ಅದು ಟೇಸ್ಟ್ ಬರೋದು.
ಟೇಸ್ಟು.
ಆಯಿಲ್ ಬಿಡದೆ ಒಣಗಿರೋದನ್ನ ಬೇಯಿಸ್ಬಿಟ್ಟು ತಿನ್ನೋ ಅಂದ್ರೆ ಹೆಂಗಿರುತ್ತೆ ಹೇಳಿ?
ಹೌದು.
ಅದು ಯಾವಾಗ ಈ ಥರ ಆಯಿಲ್ ಬಿಡೋಕೆ ಸ್ಟಾರ್ಟ್ ಆಗುತ್ತೋ ಟೇಸ್ಟು ಫ್ರೇಗ್ರೆನ್ಸು ಚೆನ್ನಾಗಿರುತ್ತೆ.
ಓಕೆ
ಫೈನಲ್ ಗ್ರೇವಿ ರೆಡಿ ಆಗಿದೆ. ಈಗ ಬತೂರನ ಒತ್ಕೊಂಡು ಎಣ್ಣೆಗೆ ಹಾಕ್ಬಿಡೋಣ. ಕಾಯ್ತಾ ಇದ್ದಾರೆ ಆಡಿಯನ್ಸು ತಿನ್ನೋಕ್ಕೆ, ರೆಡಿ ಮಾಡ್ಬಿಡೋಣ ಬನ್ನಿ.
ಓಕೆ,
ನಾವು ಉತ್ಕೊಂಡು ಎಣ್ಣೆ ಹಾಕೋದು ಒಂದೇ ಬಾಕಿ.
ಇಲ್ಲಿ ಬತೂರ ರೆಡಿ ಆಗ್ತದೆ ಈಗ.
ಹಾಂ, ಬತೂರ ಅಂದರೆ ಈಗ ಉಬ್ಬಬೇಕು. ಇದೇ ಬತೂರ.
ಬತೂರ
ನೋಡಿ, ಆಹಾ ಹಾ, ಇದೇ ಬತೂರ ಅಂದರೆ ಬಾತ್ಗಳದು, ಊದ್ಕೊಳ್ಳೋದಕ್ಕೆ ಬತೂರ.
<laughs> ಬತೂರ.
ಹಾಂ, ಇದೆ ನೋಡಿ ಸಕ್ಕರೆ ಸಕ್ಕರೆ ಕಲರ್, ಸಕ್ಕರೆ ಹಾಕಿದ್ವಲ್ಲ ಈ ಥರ ಕೆಂಪು ಬರುತ್ತೆ.
ಸೊ ಇದೇ ಕಲರ್ ನೀವು ಹೇಳಿದ್ದಲ್ವಾ? ಓಕೆ,
ಸರ್ ಫೈನಲ್ ಆಗಿ ಮುಗ್ದಿದೆ.
ಹೌದು.
ಬತೂರ ಚೆನ್ನ ಎರಡು ಮಿಕ್ಸ್ ಆಗಿದೆ. ತಿನ್ಬಿಟ್ಟು ಹೇಗಿದೆ ಅಂದ್ಬಿಟ್ಟು ಹೇಳಿ.
Okay,
ತಗೊಳ್ಳಿ sir.
so finally after long wait so Channa Bhatura ರೆಡಿಯಾಗಿದೆ. ಸೊ ಬಿಸಿ ಬಿಸಿ ಒಂದು ಪೀಸ್ ಕಟ್ ಮಾಡಿ ಹಾಕೊಂಡು ಫೋಲ್ಡ್ ಮಾಡಿ, ಆ ಬಿಸಿ ಇದೆ, ಟೇಸ್ಟ್ ನೋಡ್ತಾ ಇದ್ದೀನಿ. ಸಕ್ಕತ್ತಾಗಿದೆ ಪ್ರಭು ಅವರೇ, ಟೇಸ್ಟ್ ಅಂತೂ ಅಲ್ಟಿಮೇಟು.
ಹಾಂ,
ಸೊ ನೀವು ಹೇಳಿದ್ರಿ ಓನ್ ಮಸಾಲ ನಿಮ್ಮದೇನೆ, ಅದ್ರ ಜೊತೆಗೆ ನಿಮ್ಮ ಕೈ ರುಚಿ ಎರಡನೇ ಮಾತೇ ಇಲ್ಲ.
ಹೌದು. ಹಾಂ
ಸೊ ಸಕ್ಕತ್ತಾಗೈತೆ. ಈ ಮದುವೆ ಮನೇಲಾದರೆ ಒಂದೊಂದು ಒಂದೊಂದು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಈ ಥರ ರುಚಿ ಇದ್ಬಿಟ್ರೆ 3 4 5 6 ಬೇಕೇ ಬೇಕು.
ಹಾಂ,
ಆಹಾ, ತಿಂತಾ ಇದ್ರೆ ನನ್ನ ಮಜಾನೇ ಬೇರೆ. ಸೊ ನೀವು ಅಂದಂಗೆ ಅಡಿಷ್ನಲ್ ತರಕಾರಿ ಹಾಕಿರೋದು ಅದು ಅದ್ರ ಕಳೆನ ಇನ್ನೂ ಹೆಚ್ಚಿಸ್ಬಿಟ್ಟಿದೆ ಅಂತಲೇ ಹೇಳ್ಬೋದು.
ಹೌದು
ಸೊ ಇನ್ನೊಂದು ಬೈಟ್ ತಗೋತಾ ಇದೀನಿ ನಾನೀಗ. ಸೂಪರ್ ಆಗಿದೆ ಟೇಸ್ಟ್ ಅಂತೂ. ಸೊ ಇರೋ ಕ್ರೆಡಿಟು ಪ್ರಭು ಅವ್ರಿಗೆ ಹೋಗ್ಬೇಕು.
ಹಾಂ ಸರ್, ಸಿಂಪಲಾಗಿ ಏನಿದ್ರು ಸಿಂಪಲಾಗಿ ಮಾಡಂಗೆ ಹೇಳ್ಕೊಡ್ಬೇಕಷ್ಟೇ.
ಪ್ರಭು ಅವರೇ, ಹೌದು. ಸೊ ಈಗ ಒಂದು ಪ್ರತಿ ಬೈಟ್ಗೂ ಕಾಳು ಸಿಕ್ಕಿಲ್ಲ ಅಂದ್ರೂ ಆ ಮಸಾಲೆ ನಾನಿದ್ದೀನಲ್ಲ ಅದ್ಯಾಕೆ ಅದ್ಯಾಕೆ ಅನ್ನೋ ಥರ ಸೊ
ಹೌದು. ಹಾಂ, ಎರಡು ಮಿಕ್ಸ್ ಆಗ್ಬಿಟ್ಟು ನಾವಿದೀವಿ ತಿನ್ನಿ ಏನತ್ತದು.
ತಿನ್ನಿ ಅಂತ. ಸೊ ನೀವು ಅದಕ್ಕೆ ಅದು ಕಮ್ಮಿ ಆದರೂ ಈಗ ತರಕಾರಿ ಹಾಕಿರೋದ್ರಿಂದ ಅದು ಮ್ಯಾಚು.
ಹಾಂ ಹಾಂ,
ಸೊ ಅದಕ್ಕಿಂತ ಮೇಲೆ ಗ್ರೇವಿನೇ ಒಂದು ಎಕ್ಸ್ಟ್ರೀಮ್ ಟೇಸ್ಟು.
ಹೌದು. ಹಾಂ, ಹೌದು
ಆಹಾ, ರುಚಿ ಅಂತೂ ಅಲ್ಟಿಮೇಟು. ಸೊ ಪ್ರಭು ಅವ್ರು ಯಾವ ಮೆಥಡಲ್ಲಿ ಮಾಡಿದ್ರು ಕಂಪ್ಲೀಟ್ ಆಗಿ, ಸೊ ಅದೇ ರೀತಿ ನೀವು ಮನೇಲಿ ಟ್ರೈ ಮಾಡಿ. ಸೊ ನಿಮಗೂ ಇದೇ ರುಚಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ಪ್ರಭು ಅವರು ಈ ವಾರ ನಿಮಗೆ ಚನ್ನಾ ಬತುರ ರೆಸಿಪಿನ ತೋರಿಸ್ಕೊಟ್ಟಿದ್ದಾರೆ. ಸೊ ಪ್ರಭು ಅವರೇ, ಸೊ ರೆಸಿಪಿ ಅಂತೂ ಅಲ್ಟಿಮೇಟ್ ಆಗಿತ್ತು.
ಹೌದು.
ನಮ್ಮ ಆಡಿಯನ್ಸ್ ಮರಿದೇ ಟ್ರೈ ಮಾಡೇ ಮಾಡ್ತಾರೆ.
Thank you sir.
So ಮತ್ತೆ ನೆಕ್ಸ್ಟ್ ವಾರ ಪ್ರಭು ಜೊತೆ ಇನ್ನೂ ಒಂದು ಹೊಸ ರೆಸಿಪಿ ಜೊತೆ ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ನೀವು ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರಾ ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.